ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಎಳ್ಳು ಸೆಂಡಿಗೆನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಇದು. ಆಮೇಲೆ ಇವಾಗ ನವರಾತ್ರಿ ಸಮಯದಲ್ಲಿ ವಿಶೇಷವಾಗಿ ಇದು ಎಳ್ಳು ಸೆಂಡಿಗೆನ ಮಾಡ್ತಾರೆ. ಇದು ನೈವೇದ್ಯಕ್ಕೆಲ್ಲ ಬೇಕು. ನಾಳೆ ತರಕಡ್ತಾರಲ್ಲ, ನಾಳೆ ದಿನ ಎಳ್ಳು ಸೆಂಡಿಗೆ ಚಪಾತಿ ಎಲ್ಲ ಮಾಡ್ತಾರೆ. ಹೇಗೆ ಮಾಡೋದು ಅಂತ ಹೇಳ್ತೀನಿ, ಬನ್ನಿ ನೋಡ್ಕೊಂಬರೋಣ. ನೋಡಿ, ಎರಡು ಕಪ್ಪಷ್ಟು ನಾನು ಗೋಧಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಎರಡು ಕಪ್ಪು. ನಾನು ಎಷ್ಟು ಮೆಜರ್ಮೆಂಟ್ ತೋರಿಸ್ತೀನಿ ಅಷ್ಟೇ ಮಾಡ್ಕೊಳ್ಳಿ, ತುಂಬ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇವಾಗ ಒಂದು ಕಪ್ಪಷ್ಟು ಜೋಳದ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಎರಡು ಕಪ್ ಗೋಧಿ ಹಿಟ್ಟು, ಒಂದು ಕಪ್ ಜೋಳದ ಹಿಟ್ಟು, ಒಂದು ಕಪ್ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಮನೆಯಲ್ಲೇ ಬೀಸಿರೋದಿದು, ಅಂದರೆ ಬೇಳೆ ಕೊಟ್ಟು ಬೀಸ್ಕೊಂಡು ಬಂದಿರೋದು, ರೆಡಿ ರೆಡಿಮೇಡಲ್ಲ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಅಜ್ವಾನ್ನ ತಗೊಂಡು ಚೆನ್ನಾಗಿ ತಿಕ್ಕಬೇಕು ಅದನ್ನು ಕೈಯಲ್ಲಿ, ಅದ್ರ ಪರಿಮಳ ಬರುತ್ತೆ, ಆ ಥರ ಹಾಕ್ಕೋಬೇಕು. ಆಮೇಲೆ ಇದು ಕೊತ್ತಂಬರಿ, ನಮ್ಮ ಗಾರ್ಡನ್ನಲ್ಲೇ ಬೆಳೆದಿರೋದು ಕೊತ್ತಂಬರಿ ಮತ್ತು ತಪ್ಪಲು ಉಳ್ಳಾಗಡ್ಡಿ, ಇವೆರಡೂ ಒಂದಿಷ್ಟು ಕಣ್ಣಳತೆಯಲ್ಲೇ ತೊಗೊಂಡಿದ್ದೀನಿ. ಇದೇನು ಇಷ್ಟಿಷ್ಟು ಅಂತಲ್ಲ, ಒಂದು ಹಿಡಿಯಷ್ಟು. ಖಾರ ಕೂಡ ಅಷ್ಟೇ, ಮೆಣಸಿನ್ಕಾಯಿ ಖಾರ ಇದ್ದರೆ ಕಡಿಮೆ ಹಾಕ್ಕೊಳ್ಳಿ, ಖಾರ ಕಡಿಮೆ ಇದ್ದರೆ ನೋಡಿಕೊಂಡು ಹಾಕ್ಕೊಳ್ಳಿ. ಖಾರ, ಉಪ್ಪು, ಹಸಿಮೆಣ್ಸಿನ್ಕಾಯಿ ಖಾರ ಮತ್ತು ಉಪ್ಪು, ಇವೆರಡು ನಿಮಗೆ ರುಚಿಗೆ ತಕ್ಕಷ್ಟೇ ಹಾಕ್ಕೊಳ್ಳಿ. ಇವಾಗ ನಾನು ಹಾಕಿರೋದು ಪರ್ಫೆಕ್ಟಾಗಿ ಬಂದಿದೆ. ಆಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ, ಮತ್ತು ಒಂದು ಸ್ವಲ್ಪ ಸೋಡಾನ ಹಾಕ್ಕೊಳ್ಳೋಣ. ಈನೋ ಕೂಡ ಹಾಕ್ಬೋದು, ಇಲ್ಲ ಅಂದರೆ ಸೋಡಾನು ಹಾಕ್ಬೋದು. ಅಡುಗೆ ಸೋಡಾ ನಿಮ್ಗೆ ಯಾವ್ದು ಇರುತ್ತೋ ಅದನ್ನು ಹಾಕ್ಬೋದು. ಒಂದು ಸ್ವಲ್ಪ ಹಾಕಿದ್ದೀನಿ, ಸೋಡಾ ಕೂಡ ಜಾಸ್ತಿ ಹಾಕಬೇಡಿ, ಎಣ್ಣೆ ಕುಡಿಯುತ್ತೆ ಅದು. ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ. ನಾನು ಹಾಕಿರೋ ಕ್ವಾಂಟಿಟಿ ಎಷ್ಟು ತೋರಿಸಿದ್ದೀನೋ ಅಷ್ಟೇ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ ಇದು. ಇವಾಗ ಎಲ್ಲೂ ಮಿಕ್ಸ್ ಮಾಡ್ಕೊಂಬಿಡೋಣ. ನಾವು ಹಾಕಿರೋ ಹಿಟ್ಟು, ಕೊತ್ತಂಬರಿ, ತಪ್ಪಲು ಉಳ್ಳಾಗಡ್ಡಿ ಎಲ್ಲೂ ಮಿಕ್ಸ್ ಆಗಬೇಕು. ಮತ್ತು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಹಿಟ್ಟನ್ನು ಕಲಿಸ್ಕೊಂಡು ಬಿಡಬೇಕು. ಯಾವ ಥರ ಅಂದರೆ, ನಾವು ಚಪಾತಿ ಹಿಟ್ಟು ಅದೆಲ್ಲ ಕಲಿಸ್ಕೋತೀವಲ್ಲ, ಅಂದ್ರೆ ಅಷ್ಟೊಂದು ಮೆತ್ತಗೆ ಬೇಡ, ಒಂದು ಲೆವೆಲ್ಲಿಗೆ ಕಲಿಸ್ಕೊಂಡು ಬಿಡಬೇಕು. ಇನ್ನೊಂದು ನನಗೆ ಅರಿಶಿನ ಮರ್ತೋಗಿತ್ತು, ಒಂದು ಅರ್ಧ ಸ್ಪೂನಷ್ಟು ನಾನು ಅರಿಶಿನ ಹಾಕ್ತಾಯಿದ್ದೀನಿ. ಹಾಕ್ತೇ ಇದ್ರೂ ಪರವಾಗಿಲ್ಲ, ನಡೆಯುತ್ತೆ, ಯಾಕಂದರೆ ಎಣ್ಣೆಲಿ ಕರಿತೀವಿ, ಕಲರ್ ಕೊಡುತ್ತೆ ಅದು, ಹಾಕಿದ್ರೂ ನಡೆಯುತ್ತೆ. ಸೊ ಒಂದು ಸ್ವಲ್ಪ ಹಾಕೋಣ ಅಂತ ನನಗೆ ನೆನಪೋಗಿತ್ತು, ಅದಕ್ಕೆ ಹಾಕಿದ್ದೀನಿ. ಮತ್ತು ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಇನ್ನೊಂದು, ಹಿಟ್ಟು ಕಲಸೋದ್ರಲ್ಲಿ ಬಹಳನೇ ಚೆನ್ನಾಗಿ ಕಲಸಿದ್ರೆ ಅದು ಚೆನ್ನಾಗಿ ಬರುತ್ತೆ. ತುಂಬ ಜನರಿಗೆ ಹಿಟ್ಟು ಕಲಸೋಕೆ ಬರೋದಿಲ್ಲ, ಹಾಗಾಗಿ ಹಾಳಾಗುತ್ತೆ. ನೋಡಿ, ಈ ಥರ ಸಾಫ್ಟಾಗಿ ಬಂದಿರಬೇಕು, ಕಲಿಸ್ಕೊಂಡ್ರೆ ಸಾಫ್ಟಾಗಿ ಬಂದಿರಬೇಕು. ಅಂದರೆ ಗಟ್ಟಿನೂ ಇರಬಾರ್ದು, ಅಳಸನೂ ಇರಬಾರ್ದು, ಒಂದು ಲೆವೆಲಲ್ಲಿ ಕಲಿಸ್ಕೊಂಡು ಬಿಡಬೇಕು.
ಇದನ್ನು ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಇಟ್ಬಿಡೋಣ. ಇವಾಗ ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳಿದು. ಎಳ್ಳು ಮೇಲ್ಗಡೆನೆ ಹಚ್ಚೋದ್ರಿಂದ ರುಚಿ ಜಾಸ್ತಿ ಕೊಡುತ್ತೆ ಇದು ಎಳ್ಳು ಸೆಂಡಿಗೆ ಆಗಿರೋದ್ರಿಂದ. ಹಿಟ್ಟಿನಲ್ಲಿ ಕೂಡ ಹಾಕ್ತಾರೆ ಜನ, ಬಟ್ ಆ ಹಿಟ್ಟಲ್ಲಿ ಹಾಕೋದು ಬೇಡ, ಅದು ಅಷ್ಟು ಚೆನ್ನಾಗಿ ಕೊಡೋದಿಲ್ಲ ಟೇಸ್ಟು. ಅದಕ್ಕೋಸ್ಕರ ಮೇಲ್ಗಡೆ ಹಚ್ಚಬೇಕು ಇದಕ್ಕೆ. ನಾವು ಎಳ್ಳು ಸೆಂಡಿಗೆ ಅಂದರೆ ಮೇಲ್ಗಡೆ ಎಳ್ಳು ಎಳ್ಳು ಹಚ್ಚಿಬಿಟ್ಟೆ ಮಾಡಬೇಕು. ನೋಡಿ, ಒಂದು ಸ್ವಲ್ಪ ಕೈಗೆ ಎಣ್ಣೆನ ಹಚ್ಕೊಂಡ್ಬಿಟ್ಟು
ರೌಂಡಾಗಿ ಮಾಡ್ಕೊಂಬಿಡೋಣ. ನಾವು ಏನು ಕಡುಬು ಮಾಡ್ತೀವಲ್ಲ, ಲಡ್ಡು ಕಡುಬು ಆ ಥರ ಮಾಡಿಬಿಟ್ಟು ಇದಕ್ಕೆ ಕೆ ಎರಡು ಸೈಡಲ್ಲಿ ಎಳ್ಳನ್ನು ಹಚ್ಕೊಂಡ್ಬಿಡ್ಬೇಕು. ಎರಡು ಸೈಡು ತಳಗೆ ಮೇಲ್ಗಡೆ ಎಲ್ಲ ಕಡೆಗೂ ಎಳ್ಳನ್ನು ಹಚ್ಕೊಂಡ್ಬಿಟ್ಟು ಕೈಯೊಳಗೆ ತಟ್ಟಬೇಕು ಹಿಂಗೆ. ಅಂದರೆ ಸಣ್ಣದು ಇಷ್ಟು ಎಷ್ಟಂದರೆ ಭಾಳ ಚಿಕ್ಕ ಚಿಕ್ಕದಾಗಿ ತಟ್ಟಬೇಕು, ಕೈಯೊಳಗೆ ತಟ್ಕೋಬೇಕು. ಆಮೇಲೆ ದಪ್ಪ ಬರಬಾರ್ದು, ಜಾಸ್ತಿ ದಪ್ಪ ಆಗಬಾರ್ದು, ಮತ್ತು ಪ ಜಾಸ್ತಿ ತೆಳುವಾಗಿಯೂ ಇರಬಾರ್ದು. ತೆಳುವಾಗಿ ಬಂದರೆ ಏನಾಗುತ್ತೆ, ಹಾರ್ಡಾಗಿ ಹಾರ್ಡಾಗುತ್ತೆ ಕರೆದ ಮೇಲೆ. ಹಾರ್ಡಾದ್ಮೇಲೆ ಏನಾಗುತ್ತೆ, ತಿನ್ನಬೇಕಾದ್ರೆ ಹಲ್ಲಿಲ್ದವ್ರಿಗೆಲ್ಲ ಕಷ್ಟ ಆಗುತ್ತೆ. ಒಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಮಾಡಿಕೊಂಡ್ರೆ ಏನಾಗುತ್ತೆ, ತಿನ್ನಬೇಕಾದ್ರೆ ಬಾಯಲ್ಲಿಟ್ಟರೂ ಚೆನ್ನಾಗಿ ಸಾಫ್ಟಾಗಿ ಇರುತ್ತೆ, ಕ್ರಿಸ್ಪಿಯಾಗೂ ಬಂದಿರುತ್ತೆ. ಮಕ್ಕಳಿಗೂ ಮತ್ತು ಏಸಾದವ್ರಿಗೂ ಮೀಡಿಯಮ್ ವಯಸ್ಸಿನವರಿಗೂ ತಿನ್ನೋದಕ್ಕೆ ಪರ್ಫೆಕ್ಟಾಗಿರುತ್ತೆ. ಅದಕ್ಕೋಸ್ಕರ ಈ ಥರನೇ ಮಾಡ್ಕೋಬೇಕು. ಇದೇ ಥರ ಎಲ್ಲವೂ ಎಳ್ಳು ಹಚ್ಕೊಂಡೇ ಮಾಡಿಕೊಂಡು ಕೈಯಲ್ಲಿ ತಟ್ಟಿ ಮಾಡ್ಕೊಂಡು ಇಟ್ಕೊಂಡ್ಬಿಡೋಣ. ಇನ್ನೊಂದು ಚಪಾತಿ ಥರನೂ ಮಾಡ್ತಾರೆ, ಅಂದರೆ ಚಪಾತಿ ಥರ ಲಟ್ಟಿಸ್ಬಿಟ್ಟು ಬಟ್ಟಲಿಂದ ಕಟ್ ಮಾಡ್ತಾರೆ. ಸೊ ಆ ಥರ ಮಾಡಿದ್ರೆ ಅದು ಕೈಯ ರುಚಿ ಕೊಡೋದಿಲ್ಲ, ಇದರಷ್ಟು ಪರ್ಫೆಕ್ಟಾಗಿ ರುಚಿ ಬರೋದಿಲ್ಲ. ಯಾಕಂದರೆ ಇದು ಕೈಯಲ್ಲಿ ತಟ್ತೀವಲ್ಲ, ಕೈಯಲ್ಲಿ ತಟ್ಟೋದ್ರಿಂದ ರುಚಿ ಜಾಸ್ತಿ ಆಗುತ್ತೆ, ಅಂದರೆ ಟೇಸ್ಟ್ ಜಾಸ್ತಿ ಆಗುತ್ತೆ. ರುಚಿ ಅಂದರೆ ಸಿಹಿಯಲ್ಲ, ಅದ್ರದ್ದು ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕೈಯಲ್ಲೇ ತಟ್ಟಬೇಕು. ಇವಾಗ ನೋಡಿ ನಾನೆಲ್ಲವೂ ಮಾಡಾಗಿದೆ. ಇವಾಗ ಎಣ್ಣೆಯಲ್ಲಿ ಕರಿಯೋಣ ಬನ್ನಿ. ಒಂದು ಗ್ಯಾಸ್ನ ಆನ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಕಡಾಯಿನ ಇಟ್ಕೊಂಡು ಬಿಡೋಣ, ಎಣ್ಣೆ ಹಾಕ್ಕೊಳ್ಳೋಣ ಇದಕ್ಕೆ ಒಂದು ಸ್ವಲ್ಪ. ಇದು ಖುಷ್ಬಿ ಎಣ್ಣೆ, ಗಾಣದ ಎಣ್ಣೆನೇ ತರೋದು ನಾವು, ಗಾಣದ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಮಾತ್ರ ಜ ಇನ್ನೊಂದು ಜಾಸ್ತಿ ಹಾಕ್ಕೊಂಡ್ರೆ ಏನಾಗುತ್ತೆ, ಎಣ್ಣೆ ಕುಡಿಯೋದಿಲ್ಲ ಜಾಸ್ತಿ ಇದು. ಒಂದು ಸ್ವಲ್ಪ ಎಲ್ಲ ಎಣ್ಣೆ ಕಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಒಂದೊಂದಾಗೆ ಬಿಟ್ಕೊಂಡು ಹೋಗ್ಬಿಡಕ್ಕೆ ಹೋಗ್ಬಿಡ್ಬೇಕು ಇದಕ್ಕೆ. ಆಮೇಲೆ ಒಂದು ಕಡ್ಜಿ ತೊಗೊಂಡು ಚಮಚ ತೊಗೊಂಡು ತಿರುಕೋಬೇಕು. ಅದು ಎಣ್ಣೆ ಒಳಗೆ ಎಲ್ಲ ಬೇಯಬೇಕು. ಅದಕ್ಕೋಸ್ಕರ ಈ ಥರ ತಳಗ ಮೇಲೆ ಮಾಡ್ತಾ ಇರಬೇಕು. ಅಂದರೆ ಎಲ್ಲೂ ಹೊತ್ಕೋಬಾರ್ದು ಇದು. ಅಂದರೆ ಕೆಲವೊಂದು ಏನಾಗ್ಬಿಡುತ್ತೆ, ನಾವು ಕೈ ಬಿಟ್ಟು ಬೇರೆ ಕಡೆ ನಿಂತ್ಕೊಂಡಾಗ ಏನಾಗುತ್ತೆ, ಸೀದೋಗುತ್ತೆ, ಒಳಗಡೆ ಎಲ್ಲ ಹೊತ್ತೋಗುತ್ತೆ. ಅದಕ್ಕೋಸ್ಕರ ಅಲ್ಲೇ ಮುಂದೆ ನಿಂತ್ಕೊಂಡು ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಪರ್ಫೆಕ್ಟಾಗಿ ಒಳಗಡೆ ಎಲ್ಲ ಬೆಂದು ಹೋಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ತಾ ಇರಬೇಕು. ಆಮೇಲೆ ಒಂದೊಂದು ಹಾಗೆ ತಿರುತ್ತಾ ಹೋಗಬೇಕು. ಮತ್ತು ಇದು ನೀವು ಮನೆಗೆ ಗೆಸ್ಟ್ ಅದೆಲ್ಲ ಬರ್ತಾರಲ್ಲ, ಅಂಥ ಟೈಮಲ್ಲಿ ಅವ್ರು ಬಂದ ಮೇಲೆ ಮಾಡಿಕೊಡ್ಬೇಕು ಅಂತ ಏನಿಲ್ಲ. ಸೊ ಮುಂಚೆನೇ ನಾವು ಮಾಡಿ ಇಟ್ಕೊಂಡ್ರೆ ಅವ್ರು ಬಂದ ಮೇಲೆ ಇದನ್ನು ಕೊಡ್ಬೋದು. ನೋಡಿ ಈ ಥರ ಗೋಲ್ಡನ್ ಕಲರ್ ಬರಬೇಕು, ಲೈಟ್ ಗೋಲ್ಡನ್ ಕಲರ್ ಬರಬೇಕು, ಡಾರ್ಕ್ ಮಾಡ್ಕೋಬೇಡಿ. ಲೈಟ್ ಕಲರಲ್ಲಿ ಗೋಲ್ಡನ್ ಬಣ್ಣ ಬಂದಿದ್ದರೆ ಇದು ಪರ್ಫೆಕ್ಟಾಗಿ ಕರ್ದಿದೆ ಅಂತ ತಿಳ್ಕೊಂಬಿಡ್ಬೇಕು.
ಆಮೇಲೆ ಯಾರಾದರೂ ಫ್ರೆಂಡ್ಸ್ ಬರ್ತಾರೆ ಅಂದಾಗ ನೀವು ಹಿಂದಿನ ದಿನಾನ ಮಾಡಿಟ್ಕೋಬೋದು. ಇಲ್ಲ ಬೆ ಸಾಯಂಕಾಲ ಬರ್ತಾರಂದರೆ ಬೆಳಗ್ಗೆನೇ ಮಾಡಿಟ್ಕೊಂಡು ಬಿಡ್ಬೋದು ಈ ಥರ. ಇಲ್ಲ ಅಂದರೆ ನೀವು ತಟ್ಟಿ ಈ ಥರ ನಾನು ಏನು ಹಿಟ್ಟು ಎಲ್ಲ ಕಲಿಸ್ಕೊಂಡು ಕೈಯಲ್ಲಿ ತಟ್ಟಿ ಈ ಥರನ ಒಂದು ಮರದಾಗ ಅಥವಾ ಒಂದು ತ ಪ್ಲೇಟ್ ಮೇಲೆ, ಆಮೇಲೆ ತಾಸ್ಬುಟ್ಟಿ ಬರುತ್ತಲ್ಲ ಅದರಲ್ಲಿ ಈ ಥರ ಹಾಕಿ ಇಟ್ಕೊಂಡ್ಬಿಡ್ಬೋದು. ಅದು ನೈಟಲ್ಲಿ ಒಂದು ತೆಳ್ಳನ್ ಬಟ್ಟೆನ ಹಚ್ಚಿಟ್ಟು ನೆಕ್ಸ್ಟ್ ಡೇ ಅವ್ರು ಬರೋ ಸಮಯದಲ್ಲಿ ಕರೆದು ಕೊಡ್ಬೋದು. ಈ ಥರನೂ ಮಾಡ್ಬೋದು. ನಿಮ್ಗೆ ಅನುಕೂಲ ಹೇಗಾಗುತ್ತೋ ಹಾಗೆ ಮಾಡ್ಬೋದು. ನಮ್ಮ ಕಡೆ ಎಲ್ಲ ಹಾಗೆ ಮಾಡೋದು, ನೈಟೆಲ್ಲ ರೆಡಿ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಹಬ್ಬದ ದಿನ ಅಂದರೆ ಖಂಡೆ ಪೂಜೆ ದಿನ ನಮ್ಮ ಕಡೆ ಮಾಡ್ತಾರೆ. ಇದೆಲ್ಲ ರಾತ್ರಿ ಎಲ್ಲ ಸೆಂಡಿಗೆ ಎಲ್ಲ ಮಾಡಿ ಇಟ್ಕೊಂಡು ಬಿಡ್ತೀವಿ ಮರದಾಗ ಅಥವಾ ತಾಸ್ಬುಟ್ಟಿ ಇದೆಲ್ಲ ತುಂಬಿ ಒಂದು ತಳ್ಳನ್ ಬಟ್ಟೆನ, ಅದು ಉತ್ರ ಬಟ್ಟೆ ಅದು ಬರುತ್ತಲ್ಲ ಅಂಥದನ್ನು ಹೊಚ್ಚಿ ಇಟ್ಬಿಡ್ತಾರೆ. ನೆಕ್ಸ್ಟ್ ಡೇ ಹಬ್ಬದ ದಿನ ಏನು ಮಾಡ್ತಾರೆ, ಇದನ್ನೆಲ್ಲ ಕ ಎಣ್ಣೆಲಿ ಕರೆದು ಮುತ್ತೈದೆಯರದೆಲ್ಲ ಮುಗಿಸ್ತೀವಿ ಅಲ್ಲ, ಆ ಟೈಮಲ್ಲಿ ಕರೀತಾರೆ. ಇಲ್ಲ ಅಂದರೆ ನಾವು ತರಗ್ ಕಟ್ತೀವಿ, ಅವತ್ತು ಕೂಡ ಮಾಡ್ತಾರೆ. ಅಂದರೆ ಐದನೇ ದಿನಕ್ಕೆ ತರಗ್ ಕಟ್ಟೋದು ಅಂತಿರುತ್ತೆ, ಅವತ್ತು ಕೂಡ ಮಾಡ್ತಾರೆ. ಈ ಥರ ಮಾಡಿ ನೈವೇದ್ಯನ ಹಿಡಿತಾರೆ, ದಪಾಟಿ ಇದೆಲ್ಲ ಮಾಡಿಬಿಟ್ಟು ನೈವೇದ್ಯನ ಹಿಡಿತಾರೆ. ನೋಡಿ ಇದಾಗಿದೆ. ಇದೇ ಥರ ನಾನು ಮಿಕ್ಕಿದೆಲ್ಲವೂ ಕರೆದು ಬಿಡ್ತೀನಿ. ಇದೇ ಥರ ಪರ್ಫೆಕ್ಟಾಗಿ ಬಂದಿದೆ ಫ್ರೆಂಡ್ಸ್. ಒಂದಿಷ್ಟೂ ಕೆಡದ ಹಾಗೆ ನಾವು ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಟ್ರೈ ಮಾಡಿ. ನನಗೂ ಭಾಳ ಇಷ್ಟ, ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಈ ರೆಸಿಪಿ. ಎಳ್ಳು ಸೆಂಡಿಗೆ ರೆಡಿಯಾಗಿದೆ. ತಿನ್ನಲು ರುಚಿ ರುಚಿಯಾದ ಎಳ್ಳು ಸೆಂಡಿಗೆ ರೆಡಿಯಾಗಿದೆ. ಇದು ನವರಾತ್ರಿಯಲ್ಲಿ ಉತ್ತರ ಕರ್ನಾಟಕದ ಎಳ್ಳು ಸೆಂಡಿಗೆ ಸ್ಪೆಷಲ್ಲಾಗಿ ಮಾಡುವ ಮಾಡ್ತಾರೆ. ಓಕೆ, ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದನ್ನು ಟೇಸ್ಟ್ ಮಾಡಿ ನಾನು ನಿಮಗೆ ಹೇಳ್ತೀನಿ ಹೇಗೆ ಬಂದಿದೆ ಅಂತ. ಭಾಳನೇ ಚೆನ್ನಾಗಿ ಬಂದಿದೆ. ನಿಮ್ಗೆ ಇಷ್ಟ ಆಗಿದ್ದರೆ ನೀವು ಕೂಡ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ. ಓಕೆ, ಬನ್ನಿ ಟೇಸ್ಟ್ ನೋಡಿ ಹೇಳ್ತೀನಿ ನಿಮಗೆ.
ಫ್ರೆಂಡ್ಸ್, ಟೇಸ್ಟ್ ಅಂತೂ ಸೂಪರಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ, ಭಾಳನೇ ಚೆನ್ನಾಗಿ ಬಂದಿದೆ. ನಮ್ಮ ಕಡೆ ನವರಾತ್ರಿಯಲ್ಲಿ ಸ್ಪೆಷಲ್ಲಾಗಿ ಈ ಡಿಶ್ನ ಮಾಡ್ತಾರೆ, ಸೆಂಡಿಗೆ, ಎಳ್ಳು ಸೆಂಡಿಗೆ ಅಂತ. ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದಿಂದ ಸಿಗೋಣ. Okay friends, bye.